ಯಾವ್ದು ಸರ್ ಇದು ನಿಮ್ಮದು ಚಾನಲ್ಲು?
ನಾನು Indian Cow ಅಂತ. ಹಾಂ, ಯಾವೂರವಣ?
ಕಲ್ಲೂರು.
ಕಲ್ಲೂರು, ಗುಬ್ಬಿ ಹತ್ರ.
ಹಾಂ
ಕಲ್ಲೂರು. ಚೆನ್ನಾಗಿ ಸಾಕಿದ್ದೀರಾ. ಎಷ್ಟೆಲ್ಲಾಗವೆ?
ಅಣ್ಣ, ಇವಾಗ ಕಡೆ ಹೋದ್ರಿ.
ಹಾಂ ಹಾಂ. ವ್ಯಾಪಾರ ಅಣ್ಣ?
ವ್ಯಾಪಾರ ಒಂದು ತೊಂಬತ್ತು.
ಒಂದು ತೊಂಬತ್ತು. ಚೆನ್ನಾಗಿದ್ದಾವೆ. ಶೋಕಿಗೂ ಹೋಗ್ತವೆ? ಶೋಕಿ ಮಾಡೋಕೆ ಹೋಗ್ತವೆ, ಕೆಲಸಕ್ಕೂ ಹೋಗ್ತವೆ. ಹಾಂ ಹಾಂ. ತಮ್ಮ ಹೆಸರು ಹೇಳೋಣ ಒಂದ್ಸರಿ.
ರಂಗೇಗೌಡ.
ರಂಗೇಗೌಡ್ರೆ, ನಮ್ಮ ಮೊಬೈಲ್ ನಂಬರ್ ಇದೆಯಾ?
Double nine eight zero.
ಈ ಕಡೆ ತಿರ್ಗಿ ಹೇಳಿ, ಪರವಾಗಿಲ್ಲ.
ಬೇಡ ಬೇಡ ಬೇಡ, ನಮ್ಗೆ ಯೂಟ್ಯೂಬ್ ಬರೀ ಬರೋದೇ ಬೇಡ ನಾವು.
ಹೌದಾ? ಹಂಗಾರೆ ಬೇಡ ಬಿಡಿ.
ಹಾಂ, ಬರೀ ಎತ್ತೊಂದು ನೋಡಿ, ಎತ್ತೊಂದು ತೋರ್ಸು.
ಹಾಂ, ಸರಿ ಬಿಡಿ ಹಂಗಾರೆ.
ಹಾಂ, ಎತ್ತೊಂದು ತೋರ್ಸು. ನಮಗೆ ನಾವು ಶೋಕಿ ಅಲ್ಲ, ಬಸವಣ್ಣ ಶೋಕಿ.
ಹಾಂ, ತಮ್ಮ ಹೆಸರು ಹೇಳಿ.
ಹರೀಶ್ ಅಂತ.
ಹರೀಶ್ ಅವರ. ಊರ ಹೆಸರು?
ಕಮ್ಮನಕೋಟೆ, ಕಮ್ಮನಕೋಟೆ.
ಅಮ್ಮನಕೋಟೆ, ಕಮ್ಮನಕೋಟೆ, ಮಧುಗಿರಿ ತಾಲೂಕಾ?
ಹಾಂ, ಮಧುಗಿರಿ ತಾಲೂಕು, ಚಿನ್ಕೋಜ ಪೋಸ್ಟ್, ಕಸ್ಬಾ ಹೋಬ್ಳಿ.
ಹಾಂ ಹಾಂ. ನಿಮ್ಮ ಹತ್ರ ಯಾವಾಗಲೂ ಬಿತ್ತನೆವರೆಗೆ ಇರ್ತಾವಾ?
ಹಾಂ, ಇರ್ತವೆ.
ಹಾಂ, ಯಾವ ಕಾಲದಿಂದ ನಿಮ್ಮದು ಪರಂಪರೆ?
ನಾವು ನಮ್ಮ ತಾತವ್ರು ಏನು ಕಟ್ಟಿಲ್ಲ, ನಮ್ಮ ಅಪ್ಪವ್ರ ಕಾಲದಿಂದ ಕಟ್ತಾ ಇದ್ದೀವಿ.
ಹೌದಾ? ಹಾಂ ಹಾಂ. ಒಂದು ಹೊಸಗೆ ಏನು ಚಾರ್ಜ್ ಮಾಡ್ತೀರಾ?
ನಾವು ನಾನ್ನೂರು.
ನಾನು ಎಷ್ಟು ಬರ್ತವೆ ಒಂದು ವಾರ?
ಹೇಳೋಕ್ಕಾಗಲ್ಲ, ಬಂದು ಬರ್ತವೆ, ಬಂದು ಬರೋದೇ ಇಲ್ಲ ಆ ಥರ.
ಬರೋದಿಲ್ಲ. ಹಾಂ ಹಾಂ.
ಏನು ಕಂಟಿನ್ಯೂಸ್ ಆಗಿ ಏನು ಬರೋಲ್ಲ.
ಹೌದು ಹಾಂ ಹಾಂ. ಎರಡರಲ್ಲೂ ಬಿತ್ತನೆ ಮಾಡ್ತೀರಾ?
ಹಾಂ,
ಎಷ್ಟೆಲ್ಲ ಇದ್ದಾವೆ?
ಇದಿನ್ನೂ ಮಾಡಿಲ್ಲ, ಆ ಕಡೆದು ಮಾಡಿದೆ ಎರಡಲ್ಲಿ.
ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಎರಡು ಇಪ್ಪತ್ತು ಹೇಳ್ತಾ ಇದ್ದೆ.
ಜೋಡಿ.
ಹಾಂ, ಜೋಡಿ.
ಕೆಲಸನೂ ಮಾಡಿದ್ದೀರಾ?
ಕೆಲಸನೂ ಮಾಡಿದ್ವಿ ಬಿತ್ತನೆಗೆ.
ಕೆಲಸಕ್ಕೂ ಹೋಗುತ್ತೆ, ಬಿತ್ತನೆಗೂ ಹೋಗುತ್ತೆ. ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
Nine six three two seven nine three zero eight two.
ನಿಮ್ಮ ಅಪ್ಪರ ಹೆಸರು ಹೇಳಿ.
Giriyappa.
Giriyappa.
ಹಾಂ.
ಯಾವ ಅಣ್ಣ ಇವು?
ಇವು ಮಾರ್ಗದ ಸೋಲು.
ಮಾಗಡಿ ಹತ್ರ. ಹಾಂ ಹಾಂ ಹಾಂ. ಇನ್ನೆಲ್ಲ ಹಾಕಿಲ್ಲಲ್ಲ?
ಇನ್ನೂ ಅಲ್ಲ ಹಾಕಿಲ್ಲ.
ಎಷ್ಟು ಹೇಳ್ತೀರಾ?
ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಚೆನ್ನಾಗಿದೆ ಹೇಳ್ರಿ. ಹಾಂ, ಇದು ಇದು ಎಬ್ಬಿಸ್ ಬಂದಿದೆ ಯಾವ್ದು ಫಸ್ಟು?
ಮತ್ತು ನಮ್ಮ ಹೆಸರು ಹೇಳಿ?
ಮಲ್ಲಿಕಾರ್ಜುನ್ ಅಂತ.
ಮಲ್ಲಿಕಾರ್ಜುನ ಅವರ. ಊರ ಹೆಸರು?
ಕಂಪಾರಳ್ಳಿ, ತಿಪ್ಟೂರ್ ಹತ್ರ.
ತಿಪ್ಟೂರ್ ಹತ್ರ. ಎಂತ ಹೇಳಿ?
ಕಂಪಾರಳ್ಳಿ.
ಕಂಪರಳ್ಳಿ.
ಕಂಪಾರಹಳ್ಳಿ ಅಂತನಾ? ಹಾಂ ಹಾಂ. ನಿಮ್ಮನೆ ಯಾವಾಗಲೂ ಬಿತ್ತನೆ ಇರ್ತದಾ?
ಇದೇ ಇರೋ ಸರ್.
ಇಲ್ಲ, ಇದೇ ಇರೋ ಸರ್.
ಅಲ್ಲ, ಯಾವಾಗಲೂ ಇರಲ್ವಾ?
ಇಲ್ಲ, ಯಾವಾಗಲೂ
ಇದು ಮಾರಾಟಕ್ಕೆ ಮಾತ್ರ ಇದು ಮಾರ್ತಾ ಇರ್ತೀವಿ ಹಂಗೆ.
ತರ್ತಾ ಇರ್ತೀವಿ, ಮಾರ್ತಾ ಇರ್ತೀವಿ ಸರ್.
ಹಾಂ ಹಾಂ. ಏನು ವ್ಯಾಪಾರ?
ವ್ಯಾಪಾರ.
ಎಂಬತ್ತೈದು
ಹಾಂ, ಚೆನ್ನಾಗಿದೆ. ಎಷ್ಟಲ್ಲಾಗಿದೆ?
ಎರಡಲ್ಲ ಸರ್ ಈಗ.
ಹಾಂ, ಬಿತ್ತನೆಗೆ ಅಂತಲೇ ಬಿಟ್ಟಿದ್ದೀರಲ್ಲ, ಇನ್ನೂ ಶು ಕ್ರಾಸಿಂಗ್ ಮಾಡಿಲ್ಲ?
ಹೌದು ಸರ್, ಮಾಡ್ತಾ ಇದೀವಿ, ಬಿಡ್ತಾ ಇದೀವಿ,
ಕಾಸಿಂಗ್ ಮಾಡ್ತಾ ಇದ್ದೆ.
ಹೌದಾ?
ಕ್ರಾಸಿಂಗ್ ಮಾಡ್ತಾ ಇದೀವಿ.
ಮಾ ಹಾಂ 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 ಹಾಂ.
ಅಲ್ಲೇ ಒಂದು ಐವತ್ತು ವರ್ಷ ಕಟ್ಟೋದು.
ತಮ್ಮದು ಮೊಬೈಲ್ ನಂಬರ್ ಸರಿ?
Nine one four eight six nine zero eight nine five.
ಹೌದು. ಈ ಕರುಗಳು ನಿಮ್ಮವೇನಾ?
ಹೌದು ಸರ್, ನಮ್ಮವೇ ಇವು.
ಎರಡು ನಿಮ್ಮ ಕರುಗಳನಾ?
ಹೌದು ಸರ್, ಇದು ನಮ್ದೆಯ, ಅದು ಅದು ನಮ್ದೆಯ, ಕಳಸು ನಮ್ಮವೇ ಎಲ್ಲವೂ.
ಹಾಂ ಹಾಂ ಹಾಂ. ವ್ಯಾಪಾರನ ನೀವು ವ್ಯಾಪಾರಕ್ಕೆ ಅಂತ ತಗೊಂಡಿದ್ದೀರ?
ಹೌದು ಸರ್, ವ್ಯಾಪಾರ ಮಾಡ್ತೀವಿ ಸರ್.
ಯಾವ್ಯಾವ ಸಂತೆ ಹೋಗ್ತೀರಾ?
ಸಾ ಗಣಸಿ, Jodagatte, K G Temple ಎಲ್ಲ ಆಲ್ರೌಂಡರ್.
Jodagatte, K G temple, Ganasi.
ಹೌದೇನು? Okay okay. ನಿಮ್ಮ ಹೆಸರು?
ಯೋಗೇಶ್ ಅಂತ ಸರ್.
ಜೋಗೇಶ್ ಅಂತ. ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ?
ಯಾಕೆ
ಇವು
ಓಕೆ, ಮೂವತ್ತೆಂಟು ಹೇಳಿದ್ರು ಸರ್.
ಮೂವತ್ತೆಂಟಾ?
ಕಳ್ಸ್ಕೊಡಿಗ ಸರ್?
ಕರ್ಸ್ಕೊಳ?
ಹಾಂ ಹೌದು ಸರ್, ಹೆಣ್ಣು ಗಾಡ್ಸ್ಕೊಡು ಮೂವತ್ತೆಂಟು ಸಾವಿರ ಸರ್.
ಹೆಣ್ಣು ಕರ್ಸ್ಕೊಳು. ಓಕೆ. ಈಗ ನೀವು ಒಂದ್ಸರಿ ಜಾತ್ರೆ ಬರ್ಬೇಕಂದ್ರೆ ಸುಮಾರು ಖರ್ಚು ಬರ್ತದೆ ಹಂಗಾರೆ?
ಓ ಸರ್, ಅಯ್ಯೋ ಹೊಸಿ ಖರ್ಚು ಬರ್ತದ ಸರ್.
ಹಾಂ
ಒಂದು ಪೆಂಡಿ ಹುಲ್ಲು ಐನೂರು ರೂಪಾಯಿ ಆಗೈತೆ ಸರ್.
ಹಾಂ
ಎಲ್ಲಿ ನಾವು ತಂದು ಏನೋ ಒಂದು ಕಲ್ತಿರೋ ವಿದ್ಯೆಗೆ ನಮ್ಮ ಅಲ್ಲಿ ತಲಾಂತರ ಮಾಡ್ತಿರೋ ವಿದ್ಯೆಗೆ ಮಾಡ್ತಾ ಇದೀವಿ ಅಷ್ಟೇ ಸರ್.
ಹಾಂ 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 ಹಾಂ.
ಬಿಡಬಾರ್ದು ಅಂತ ಅಷ್ಟೇ ಮಾಡ್ಕೊ ಬಂದಿದ್ದೀವಿ, ಬಿಡಬಾರ್ದು ಅಂತ.
ಅದೇ ಅದೇ, ಅವತ್ತಿಂದ ಮಾಡ್ಕೊಂಡು ಬಂದಿರ್ತಾರೆ ಆ ಕುಟುಂಬದಲ್ಲಿ.
ಅದಕ್ಕೋಸ್ಕರ ನಾವು ಹೆಂಗೋ ಈ ನಡೆಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ ಸರ್, ಇನ್ನೇನು ಇಲ್ಲ.
ಅದೇ ಅದೇ. ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
Six three six three four eight six five two one.
ಹಾಂ, ಯಾವಾಗ ಇರುತ್ತೆ ನಿಮ್ಮ ಹತ್ರ?
ಯಾವಾಗಲೂ ಇರ್ತಾವೆ ಸರ್, ಎಲ್ಲ ಹಳ್ಳಿ ಕರ ಇರ್ತಾವೆ ಸರ್.
ಎಲ್ಲ ಹಳ್ಳಿಕಾರು? ಅದೇ ಅದೇ, ಯಾರೋ ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
Okay sir, okay.
ಯಾವ ಹೊಸ್ಗಳು?
ಇಲ್ಲಿ ಹೊಸದುರ್ಗ
ಹೊಸದುರ್ಗ. ಎಲ್ಲಿ ಬರ್ತದೆ ಹೊಸದುರ್ಗ?
ಈ ಕಡೆ ಹುಲಿಯಾರು.
ಹುಳಿಯಾರು ಹೊಸದುರ್ಗನಾ? ಅಲ್ಲಿಂದ ಬಂದ್ರಾ?
ಹ್ಞೂ,
ಹಾಂ ಹಾಂ. ಎಷ್ಟು ಹೇಳ್ತೀರಾ?
ಎಂಬತ್ತೆಂಟು.
ಎಷ್ಟನೇ ಸುಲು? ಇನ್ನು ಇದೇ ಪ ಮೊದಲನೇದಾ?
ಇನ್ನು ಈಗ ಈಗ ಹ್ಞೂ ಮೊದಲೇ
ಹಾಂ. ಅಲ್ಲಿ ನಿಮ್ಮ ಹೊಸದುರ್ಗ ಹತ್ರ ಯಾವ ಜಾತ್ರೆಗಳು ನಡೆಯಲ್ವಾ?
ಇಲ್ಲ.
ಅಲ್ಲಿ ಯಾವ ಇಲ್ಲ? ಹಾಂ, ಈ ಕಡೆನೇ ಬರಬೇಕು.
ಈಚೆ ಬಿಡ್ಬೇಕು ಸರ್,
ಇರಲಿ ಇರಲಿ.
ಈಚೆ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಷ್ಟೇ.
ಈ ಕಡೆ ಈ ಕಡೆ ಮುಖ ಮಾಡಿ. ಹಾಂ, ಬನ್ನಿ.
ಯಾವ ಊರಪ್ಪ ನೀವು? ಚೇಳೂರು. ಚೇಳೂರು ಚೇಳೂರು ಮಾರ್ನಹಳ್ಳಿ ಅಂತ.
ಹ್ಞೂ, ಅಲ್ಲ ಅಲ್ಲ,
ಹತ್ರ ಬರಜ.
ನಿಮ್ಮ ಹೆಸರು ಹೇಳಿ ಸ್ವಾಮಿ.
ಬಸವರಾಜು.
ಬಸವರಾಜ್ ಅವರೇ, ಊರ ಹೆಸರು?
ಮಾರನಹಳ್ಳಿ.
ಆರ್ನಹಳ್ಳಿ.
ಚೋಳೂರು ಚೋಳೂರು ಹ್ಞೂ, ಮಾರನಹಳ್ಳಿ.
ಚಳೂರು ಹತ್ರನಾ? ಆರ್ನಹಳ್ಳಿ ಅಂತನಾ? ಮಾರನಹಳ್ಳಿ. ಹಾಂ ಹಾಂ ಹಾಂ. ನಿಮ್ಮೂರಲ್ಲಿ ಯಾವ ಜಾತ್ರೆ?
ಸಾಯಿ ಬಸವಣ್ಣ ಜಾತ್ರೆಗೆ
ಬಸವನ ಜಯಂತಿ.
ಬಸವ ಜಯಂತಿ
ಹತ್ತನೇ ತಾರೀಕಾ? ಮುಂದಿನ ಹತ್ತನೇ ತಾರೀಕು.
ಹಾಂ ಹಾಂ ಹಾಂ. ಅಲ್ಲಿ ಹಾಕಿದ್ಯಾ?
ಇನ್ನೂ ಇಲ್ಲ ಸರ್, ಮಾಡಲ್ಲ.
ಒಂದು ನಿಮಿಷ
ಇನ್ನೂ ಒಂದು ವರ್ಷದ ಕರ ಸರ್.
ಇನ್ನೂ ಒಂದು ವರ್ಷದ ಕರ. ವ್ಯಾಪಾರ ಏನು ಹೇಳ್ತೀರಣ್ಣ?
ಎಪ್ಪತ್ತೈದು.
ನಿಮ್ಮನೆ ಯಾವಾಗ ಇರ್ತದ ಬಿತ್ತನೆ ಮರಿ?
ಹಾಂ, ಇರ್ತವೆ.
ಯಾವ ಕಾಲದಿಂದ?
ಹ್ಞೂ, ಶಾನೆ ದಿವ್ಸದಿಂದ.
ಹಳೆ ಸರ್ ಒಂದು ನಲ್ವತ್ತೈವತ್ತು ವರ್ಷದಿಂದ ಕಟ್ಕೊಂಡವ್ರೆ ಸರ್ ಅವರು.
ಹೌದಾ? ಹಾಂ ಹಾಂ ಹಾಂ.
ಹಸಿಗೆ ಬಿಡೋಲ್ಲ ಸರ್ ಅವರು, ಹಸಿಗೆ ಬಿಡೋಲ್ಲ ಸರ್, ಸಾಕ್ತಾರೆ ಮಾಡ್ತಾರೆ, ಬಿತ್ತನೆರಿಗೆ ಹೋರಿ ಕೊಡ್ತಾರೆ
ಹಸು ಬಿಡಲ್ವಾ? ಸಾಕಿ ಮಾರ್ತೀರಾ? ಅಲ್ಲ ಕಣ್ಣವ್ರೆ ನೋಡಿ ಹೆಂಗಿದೆ ಕರು.
ಸಮಯ ಚೆನ್ನಾಗಿದೆ ಸರ್. ನಾ ಇಂಥವೆಲ್ಲ ಸೆಲೆಕ್ಟು ಚಿನ್ನ ಸೆಲೆಕ್ಷನ್ ಮಾಡ್ಕೊಬೇಕು.
ಹಾಂ ಹಾಂ
ಆದರೆ ಇಂಥದ್ದು ಯಾವನ ಒಂದು ಜೊತೆ ಇಟ್ಕೊಂಡು ಹೋಗ್ತೀನಿ ಅಥವಾ ನಟರಾಜ್ ಇಟ್ಕೊಂಡು ಹೋಗ್ತೀನಿ.
ಹಾಂ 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 ಹಾಂ. ಇನ್ನೂ ಎಷ್ಟು ಹೇಳ್ತೀರಾ?
ಯಾಕಂದರೆ
ಸರ್. ಇದು ಎಪ್ಪತ್ತೈದು ಸಾವಿರ ಹೇಳ್ತೀವಿ
ಎಪ್ಪತ್ತೈದು ಹೇಳ್ತೀರಿ.
ನಿಮ್ಮ ಕಡೆ ಇದು ವ್ಯಾಪಾರ ಏನು ಅಂತ ಹೇಳ್ತೀರಾ?
ಸರ್.
ಎಷ್ಟಕ್ಕಾದ್ರೂ ಕೊಡಬೇಕು ಅಂತಿದ್ದೀರ?
ಸರ್ ಎಪ್ಪತ್ತು ಸಾವಿರ ಮನೆ ಎಡ ಬಲ ಮರೆ ಬಿಡ್ತೀವಿ,
ಎಪ್ಪತ್ತಂದರೆ ಎಡ ಬಲ
ಎಡ ಬಲ.
ಹ್ಞೂ ಗೊತ್ತಿಲ್ಲ ನಮಗೆ, ಎಡಬಲ ಗೊತ್ತಾಗಲ್ಲ, ನೀವು ಮಾತಾಡ್ಕೊಳ್ಳಿ.
ಈ ಥರ ಇದೆ ಸರ್. ಅಂದರೆ ಕಡಿಮೆನೋ ಜಾಸ್ತಿನೋ ಅಂತ,
ಇಲ್ಲಿ ಅರವತ್ತೈದು ಕೇಳೋರು ಸರ್, ಇಲ್ಲಿನ
ಅದೇ ಅದೇ.
ಇಲ್ಲ ಒಂದು ಸಾವಿರ ಎಪ್ಪತ್ತು ಕಮ್ಮಿ, ಇಲ್ಲ ಒಂದು ಸಾವಿರ ಜಾಸ್ತಿ
ಜಾಸ್ತಿ ಕಮ್ಮಿ
ಹಾಂ,
ಎಪ್ಪತ್ತರ ಮೇಲೆ
ಆಗ್ತವೆ ಅಂತ.
ಅದೇ ಅದೇ.
ಹಂಗೆ.
ಅರವತ್ತೈದು ಕೇಳೋರು, ಎಪ್ಪತ್ತರ ಮೇಲೆ ಬರಲೇ ಕೊಡಲ್ಲ ಅಂತ ಇಲ್ಲೇ
ಹ್ಞೂ ಆಯ್ತಾಯ್ತು ಆಯ್ತು.
ಓಕೆ ಓಕೆ.
ಒಳ್ಳೆ ಬ್ರೀಡ್ ಸರ್, ಒಳ್ಳೆ ಬ್ರೀಡ್ ಇದೆ.
ಹಾಂ, ಸೊ ಮಹಾರಾಷ್ಟ್ರ ಕಡೆ ಇದು ಸರಿ ಇಷ್ಟ ಆಗುತ್ತೆ.
ಆಗುತ್ತೆ ಸರ್.
ಅದು ಸ್ವಲ್ಪ ವೈಟ್ ಇದೆಯಲ್ಲ, ಅದಕ್ಕೆ ಅವ್ರಿಗೆ
ಮಹಾರಾಷ್ಟ್ರದವ್ರು ಈಗ ಕೇಳಿರಿ ಸರ್, ಅವರೇ ಬಂದರು. ಐಟ್ ಇದೆ
ಅವ್ರು ಬ್ಲ್ಯಾಕ್ ಬೇಕು ಸರ್,
ಬ್ಲ್ಯಾಕು ಅಲ್ಲ ವೈಟ್ ತೊಗೋತಾರೆ ಬ್ರೀಡಿಂಗಿಗೆ.
ಸರ್. ಸ್ಪೀಡ್ ಇದ್ರೆ ಅವರೇನು ಕಲರ್ ಏನು ಕೇಳ ಸರ್, ಸ್ಪೀಡ್ ಇರ್ಬೇಕು ಅವ್ರಿಗೆ.
ಸುಮಾರು ಜನ ಕೇಳಿದ್ರಲ್ಲ ನನಗೆ, ಸ್ವಲ್ಪ ವೈಟ್ ಇರೋ ಬೇಕು ಹಳ್ಳಿಕಾರ್ ನಮಗೆ ಅಂತ.
ಕಡಿಮೆ ರೇಟ್ ಕೇಳ್ತಾರೆ ಸರ್.
ಹಾಂ ಹಾಂ
ಕೇಳಿ ಅವ್ರನ್ನ.
ಹಾಂ. ಎಷ್ಟು ಕೇಳಿದ್ರು?
ಅವರು
ಸರ್ ಅರವತ್ತೈದು ಕೇಳಿರು, ಬಟ್ಟೆಗೆ ಅರವತ್ತೈದು ಕೇಳಿರು, ಇವರು ಎಪ್ಪತ್ತೈದು ಹೇಳಿ ಎಪ್ಪತ್ತರ ಮೇಲೆ ಬರಲಿಕ್ಕೆ ಕೊಡಲ್ಲ ಅಂತ ವೈರ್.
ಹಾಂ ಹಾಂ
ಇನ್ನೊಂದು ರೌಂಡ್ ಬರ್ತೀವಿ, ಎರಡೇ ಓರಿ ಆಗಿರೋದು,
ತಾಂಬರ ಇಲ್ಲಿ.
ಹಾಂ
ಇದೊಂದು ಆಯ ಸರ್ ಅರವತ್ತೈದು ಸಾವಿರಕ್ಕೆ
ಹಾಂ ತೇಜ ಎತ್ಕೊಂಬರೋ.
ಹಾಂ.
ಬರ್ತೀವಿ ಅಂತ ವೈರ ಸರ್.
ಎಷ್ಟಾಗ್ಯಾವ?
ಆಗ ಆಗುತ್ತೆ ಹೇಳಿ, ಆಗುತ್ತೆ ಹೇಳಿ.
ನಾಲ್ಕಾಗ್ಯಾವ, ನಾಲ್ಕಾಗ್ಯಾವ.
ಹಾಂ
ನೋಡಿ ಸರ್, ಬಿತ್ತನೆ ಬರಿಗೆ ಹೇಳ್ಕೊಟ್ಟಂಥದ್ದು ಇದು.
ಹಾಂ ಹಾಂ
ಜಾಸ್ತಿ ಹೇಳ್ತಾರೆ ಅಂದ್ಬಿಟ್ಟು ನಾನು ಹಿಂದೂ ಮುಂದೆ ನೋಡ್ತಾ ಇದ್ದೀನಿ.
ಹಾಂ
ಇವ್ರು ಚಳು ಜೊತೆಗೆ ಆಸೆ ಇಟ್ಕೊಂಡು ಇಲ್ಲಿ ಸ್ವಲ್ಪ ಜಾತ್ರೆ ವ್ಯಾಪಾರ ಜಾಸ್ತಿ ಹೇಳ್ತಾ ಇದ್ದಾರೆ ಸರ್.
ಹಾಂ. ಅದೇ ನಮ್ಮೂರ ಜಾತ್ರೆ ಮಾಡೋಣ ಅಂತ ಅವರು ಇರ್ತಾರೆ.
ಹ್ಞೂ ಸರ್, ನಟರಾಜ್ದು ಅಥವಾ ಈ ಹುಡುಗಂದು ನಾನು ಹೊಡ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ.
ಹಾಂ ಹಾಂ
ಅಂದರೆ ಇವತ್ತೆಲ್ಲ ಒಣಗ್ತಾರ ಇಲ್ಲ ತಡೀತಾರ ನೋಡೋಣ.
ಹಾಂ ಹಾಂ ಹಾಂ.
ನೋಡಿ, ಏನೋ ಕಡಿಮೆ ಬೆಲೆಗೆ ಅಂದರೆ ನನಗೆ ಸ್ವಲ್ಪ ಈ ಬಾಡಿಗೆ ಕಡಿಮೆ ಆಗಲಿ ಅಂತಂದ್ಬಿಟ್ಟು ನಾನು ಕಾಯ್ತಾ ಇದ್ದೀನಿ ಸುಮ್ಮನೆ.
ಓಕೆ ಓಕೆ.
ಅದರಿಂದ ನೋಡಿ ಸರ್, ಹೇಳ್ಕೊಡೋಂಥ ತಳಿ ಸರ್ ಇದು, ಒಳ್ಳೆ ತಳಿ ಸರ್.
ಹಾಂ, ಚೆನ್ನಾಗಿದೆ.
ನೋಡಿ ಸರ್, ಹಳ್ಳಿ ಕಾರ್
ಹೌದೌದು.
ಒಳ್ಳೆ
ಅಂತಂದರೆ
ಹಾಂ
ಹುಟ್ಟಪ್ಪನ ಒಳ್ಳೆ ಜಾತಿ ಚಂದ ಸಹ ದನ ತಂದೆಟು ಅನ್ನೋದು ಒಂಚೂರು
ಅಂದರೆ ಇನ್ನು ಇನ್ನೂ ಚೆನ್ನಾಗಿದೆ.
ಹಾಂ.
ಬರಲ್ಲ ಸರ್ ಇದಕ್ಕಿನ.
ಮ್ಯಾಕ್ಸಿಮಮ್ ಇದು ಎಂಬತ್ತು ಪರ್ಸೆಂಟ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಅದೇ ಅದೇ. ಹಾಂ,
ಹಂಡ್ರೆಡ್ ಪರ್ಸೆಂಟ್ ಇರೋದು ರಾಮನಗರ, ಕನಕಪುರ, ಮಾಗಡಿ ಇದೆ.
ಅದೇ ಅದೇ. ಹ್ಞೂ, ಅದೇ ಅದೇ.
ಆ ಕಡೆಯಿಂದೇ ಕರು ಇದು. ಚಿಕ್ಕರೂನಲ್ಲಿ ಇವ್ರು ತಗೊಂಡು ಸಾಕಿದ್ದಾರೆ.
ಹಾಂ,
ಇವ್ರಿಗೆಲ್ಲ ಭಾರಿ thanks ಹೇಳ್ತೀನಿ ಸರ್, ಚೆನ್ನಾಗಿ ಸಾಕಿದ್ದಾರೆ ಅಂದ್ಬಿಟ್ಟು.
ಹೌದು ಹೌದೌದು,
ಇವ್ರ ಪರಂಪರೆ ಮುಂದುವರಿಲಿ.
ಕರೆಕ್ಟು. ಅವ್ರು ವರ್ಷ ಎಲ್ಲ ಕಷ್ಟಪಟ್ಟು ಸಾಕಿರ್ತಾರಲ್ಲ, ಈ ಜಾತ್ರೆಗೆ ಬಂದಾಗ ಚೆನ್ನಾಗಿ ಸಾಕಿದ್ಯಪ್ಪ ಅಂದರೆ ಅವ್ರಿಗೆ ಎಷ್ಟೋ ಖುಷಿ.
ಹಳ್ಳಿ ಕಾರ್ ತಳಿ. ಹ್ಞೂ ಸರ್, ಹೌದು ಸರ್, ಹೌದು ಹೌದು ಸರ್, ಈ ಥರ ಇದೆ.
ಹಾಂ, ವರ್ಷದ ಅವ್ರ ಈ ಕಷ್ಟ ಎಲ್ಲ ಹೋಗ್ಬಿಡುತ್ತೆ ಅವ್ರಿಗೆ. ಹಾಂ
ಆಯಿತು ನೋಡೋಣ. ಈ ಹಣೆ ಬರ ಇದ್ದರೆ ನಾನು ಇದು ಮಾಡ್ಕೊಂಡು ಹೋಗ್ತೀನಿ.
ಹಾಂ ಹಾಂ.
ಆಗ ನಟರಾಜನ್ ಕರ್ಕೊಂಬಂದು ಏನೋ ವ್ಯಾಪಾರ ಮಾಡ್ಕೊಳ್ಳೋಣ ಅಂತ.
ಆಯ್ತು ಆಯ್ತು, ಮಾಡಿ ಮಾಡಿ.
ಅಥವಾ ಬಸವ ಜಯಂತಿಗೆ ನಾನು ಅವ್ರ ಊರ ಕಡೆ ಹೋದರೂ ಕೂಡ ಅದು ಈ ವರ್ಷದ ಕಡೆ ಜಾತ್ರೆ.
ಹಾಂ, ಹಾಂ ಆಯ್ತು ಆಯಿತು ಬರೋಣ.
ನೀವು ಬನ್ನಿ ಸರ್, ಬನ್ನಿ.
ಓಕೆ.
ಎಲ್ರಿಗೂ ಹೇಳ್ತಾ ಇದ್ದೀನಿ ಸರ್, ಹಳ್ಳಿಕಾರು ಉಳಿಸ್ಕೊಳ್ರಪ್ಪ, ಹಳ್ಳಿಕಾರು ಬೆಳೆಸ್ಕೊಳ್ರಪ್ಪ ಅಂತ.
ಹಾಂ
ಶ್ರೀವಂತರಾಗ್ರಿ, ಐಶ್ವರ್ಯವಂತರಾಗ್ರಿ, ಪುಣ್ಯವಂತರಾಗ್ರಿ ಅಂತ ಹೇಳ್ತೀನಿ.
ಹ್ಞೂ ಅದೇ.
ಪಾಪ ಕಳ್ಕೊಳ್ರಪ್ಪ, ಗೋವು ಮುಖ್ಯ ಗೋವು ಮುತ್ತಿಗೆ ಹುಲ್ಲು ಕೊಟ್ಟು ಅಂತ ಹೇಳ್ತಾ ಇದ್ದೀನಿ.
ಐಸಿ ಮೇಯ್ಸಿ ಬಿತ್ಬಿಟ್ಟು ಒಳ್ಳೆ ಕಾರ್ ಕಮ್ಮಿ ಮಾಡಿಬಿಟ್ಟು.
ಹಾಂ
ಈ ಥರ ಇದೆ ಸರ್ ಪರಿಸ್ಥಿತಿ.
ಹಾಂ ಚೆನ್ನಾಗಿದೆ ಅದು.
ಒಳ್ಳೆ ಎಂಬತ್ತು ಪರ್ಸೆಂಟ್ ಸರ್ ಇದು, ನೂರು ಪರ್ಸೆಂಟ್ ಬೇರೆ ಇದೆ, ಯಾವಾಗಲೇ ಹೇಳಿದ್ನಲ್ವಾ.
ಅದೇ ಅದೇ. ಹಾಂ ಹಾಂ
ಒಳ್ಳೆ ಕಲರ್ ಇದೆ, ಒಳ್ಳೆ ಬಿತ್ತನೆ. ಏನೋ ಸಾಕಂಥವ್ರಿಗೆ ನಾವು ಕೂಡ ಹೇಳ್ತೀವಿ ಸರ್, ರೆಕಮೆಂಡ್ ಮಾಡ್ತೀವಿ.
ಅದೇ. ಚೋಳು ಜಾತ್ರೆ ಬಸವ ಜಯಂತಿ ದಿನ ಅಲ್ವಾ?
ಹಾಂ ಸರ್.
ಎಷ್ಟನೇ ತಾರೀಕು ಬರುತ್ತೆ?
ಸರ್ ಹತ್ತನೇ ತಾರೀಕು ಹತ್ತನೇ ತಾರೀಕು ತುಂಬ ಇರುತ್ತೆ ಸರ್. ತುಂಬ ಜಾತ್ರೆ ಫುಲ್ ಆಗಿರುತ್ತೆ.
ಮೇ ಹತ್ತಕ್ಕೆ ಫುಲ್ ಆಗಿರುತ್ತೆ. ಯಾರು ಬರೋರಿದ್ದರೆ ಹತ್ತನೇ ತಾರೀಕು ಬಂದುಬಿಟ್ರೆ ಒಳ್ಳೆಯ ರಾಸುಗಳು ಸಿಗುತ್ತೆ.
ಹಾಂ, ಬರ್ಬೋದು ಸರ್. ಹಾಂ, ಬಂದುಬಿಟ್ರೆ ಒಳ್ಳೇದು ಸರ್. ಹಾಂ, ಸಿಗುತ್ತೆ ಸರ್.
ಹಾಂ. ನಿಮ್ಮ ಹೆಸರು ಅಣ್ಣ?
ಬರ್ತಾ ಇರ್ತಾನೆ ನಾವು.
ಯಾರು ಅವ್ರು? ಹಾಂ, ನಿಮ್ದಾ?
ಹಾಂ, ಇಲ್ಲಿ ಬಾ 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 ದಸಗೌಡ, ಆ ಕಡೆಗೆ ಬಾ.
ಬನ್ನಿ ಬನ್ನಿ. ನಾವು ಲಾಸ್ಟ್ ಟೈಮ್ ಒಂದ್ಸರಿ ಹೋದ ವರ್ಷ ಮಾಡಿದ್ವಿ. ಹಾಂ,
ತಮಿಳ್ನಾಡು ಜಾಸ್ತಿ ತುಂಬ್ತಾರೆ ಸರ್ ದನ.
ಬಂದಿದ್ದಾರಾ?
ಮಹಾರಾಷ್ಟ್ರ ತಮಿಳ್ನಾಡು ಸಾಹೇಬ್ರು, ಅವ್ರ ಊರೇ
ಮಹಾರಾಷ್ಟ್ರ ತಮಿಳ್ನಾಡು ಜಾಸ್ತಿ ಸರ್ ಇವರು ಯಾವಾರಿಕರು.
ಹೌದಾ?
ಕೆ ಟೆಂಪಲ್
ಮಹಾರಾಷ್ಟ್ರ ಆಗೈತೆ.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ವಸಂತ್ ಅಂತ, ಚೇಳೂರು.
ಊರು? ಚೇಳೂರಿನವರಾ?
ಹಾಂ, ಇನ್ನೂ ಅಲ್ಲಿ ಕೆಲಸ.
ಎಷ್ಟೆಲ್ಲಾಗಿದೆ ಓರಿ? ಅಲ್ಲಿಕ್ಕಿಲ್ಲ.
ಹಾಂ, ಓರಿ ಯಾವಾಗಲೂ ಇರ್ತೈತಿ.
ನಿಮ್ಮ ಮನೇಲಿ ಯಾವಾಗಲೂ ಓರಿ ಇರ್ತದಾ? ಒಂದು ಹೊಸಗೇನು ಚಾರ್ಜ್ ಮಾಡ್ತೀರಾ?
ನಾವೆಲ್ಲ ಒಂದು ಐನೂರಿಂದ ಆರುನೂರು.
ಹಾಂ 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 ಓಕೆ. ಇದು ಮಾರಿದ್ರೆ ಮತ್ತೆ ನಿಮಗೆ ತೆಗಿತಾ ಇರ್ತೀರಾ?
ನಾವು ಇನ್ನೂ ಬೇರೆ ತೆಗಿತಾ ಇರ್ತೀವಿ.
ವ್ಯಾಪಾರ ಮಾಡ್ತಿರ್ತೀರಾ?
ಸರ್ ಕರುಗಳು ಹಾಕ್ತಾರೆ ಸರ್.
ನಾವು ಆವಾಗ
ಹಾಂ,
ಕೆ ಜಿ ಟೆಂಪಲ್ ಸಂತಿಗೆ, ಜೋಡಗಡ್ಡೆ ಸಂತೆ ಎಲ್ಲ ಹತ್ತು ಹದಿನೈದು ಕರ ಹಾಕ್ತಾರೆ ಸರ್.
ಕರ್ಕರುಗಳು ಹಾಕ್ತೀವಿ, ಜೋಡಗಡೆ ಸಂತಿಗೆ ಎಲ್ಲ ಕರ್ಗಳು ಹಾಕ್ತಿರ್ತೀವಿ.
ಮಹಾರಾಷ್ಟ್ರ ತಮಿಳ್ನಾಡು ಎಲ್ಲ
ಹೌದಾ
ಜೋಡಗಟ್ಟೆಯಲ್ಲಿ ಎಲ್ಲಿ ಬರ್ತೀರಿ ನೀವು?
ಹಾಂ, ಎಲ್ಲ
ಬರ್ತಾ ಇಲ್ಲ, ನಾನು
ಸರ್ ಇವ್ರು ಬರ್ತಾರೆ ಸರ್.
ಯಾ ನಾವು ಬರ್ತಾ ಇರ್ತೀವಲ್ಲ.
ಕಾಣಿಸ್ತಾ ಇಲ್ಲ. ನೀನು ಬರ್ತೀಯ? ನಾನು ನೋಡಿದ್ಯಾ?
ಹಾಂ, ನಾವು ಬರ್ತಾ ಇರ್ತೀವಿ.
ಜೋಡಗಡ್ಡೆ ನಾವು ಕೆ ಜಿ ಟೆಂಪಲ್ ಬರ್ತೀವಿ ಸರ್.
ಹಾಂ, ನೋಡಿದ್ದೀನಿ ನಿನ್ನ.
ನೋಡಿದ್ಯಾ ನಿಮ್ಮ ಜೋಡಗಟ್ಟೆಯಲ್ಲೆಲ್ಲ?
ಹಾಂ, ನೋಡಿದ್ದೀವಿ ನಾವು.
ನಾನು ಹ್ಞೂ ಕರಿಯಪ್ಪ.
ಕರಿಯಪ್ಪ, ಯೋಗಣ್ಣ ಅವರೆಲ್ಲ ಅವ್ರ ಜೊತೆಗೆಲ್ಲ ಇರ್ತೀವಿ ನಾವು.
ಸರ್ ನಾವು ಕೆ ಜಿ ಟೆಂಪಲ್ ಬರ್ತೀವಿ, ಕೆ ಜಿ ಟೆಂಪಲ್ ಬರ್ತೀವಿ ನಾವು.
ಆ ಯೋಗಾನಂದ ಅವ್ರ ಜೊತೆಗೆಲ್ಲ ಇರ್ತೀವಿ ನಾವು.
ಹಾಂ,
ಹೌದಾ?
ಹೌದಾ?
ಜೋಡಗಡ್ಡೆ ಕಮ್ಮಿ, ಕೆ ಜಿ
ಹಾಂ,
ಕೆ ಜಿ ಟೆಂಪಲ್ನಲ್ಲಿ
ಟೆಂಪಲ್ ಜಾಸ್ತಿ.
ನಿಮ್ಮ ಊರು ಚೇಳೂರು ಅಂದ್ರಲ್ಲ?
ಹೆಸರು
ಚೇಳೂರು, ಚೇಳೂರಿಂದ ಅಂತಪುರ ಪಾಳ್ಯ ಅಂತ, ಅಂತಪುರ ಪಾಳ್ಯ ಅಂತ.
ಎಂತ? ಅಂತಪ್ಪನ ಪಾಳ್ಯ.
ಹಾಂ
ಹಾಂ ಹಾಂ ಹಾಂ. ಇನ್ನೊಂದು ಇದೆಯಲ್ಲ ನಿಮ್ಮೂರ್ದು?
ಹಾಂ, ನಮ್ಮೂರ್ದು ಅಲ್ಲಿದೆಯಲ್ಲ ಅದು ಅದು ಹಾಂ, ಬಸವರಾಜ್ ಅಂತ ಹೇಳಿ ನಾವು ತಕ್ಕೊಂಡಿದ್ವಿ ನೋಡಿ ಅವ್ರಿಗೆ.
ಎರಡಿದೆಯಾ ನಿಮ್ಮೂರಲ್ಲಿ? ನಿಮ್ಮೂರು ಎರಡು ಬಿತ್ತನೆ ಊರು ಇದೆಯಾ?
ಎರಡಿದೆ, ಅಕ್ಕಪಕ್ಕನೇ ಇದ್ದೀವಿ.
ಹೌದಾ? Okay okay.
ಹಾಂ,
ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಇನ್ನೊಂದು ಸರಿ.
double nine seven two three zero four seven eight seven ಅಂತ, ವಸಂತ್ ಕುಮಾರ್ ಎ ಸಿ ಅಂತ.
ನಿಮ್ಮ ಹೆಸರು ಇನ್ನೊಂದು ಸರಿ? ವಸಂತ್ ಕುಮಾರ್. ಹಾಂ, ಯಾರು ಬೇಕು ಅಂತ ಕರೆ ಮಾಡ್ತಾರೆ. ಅಣ್ಣ, ಯಾವೂರವು? ಮಾಗೋಡು. ಹಾಂ ಹಾಂ ಹಾಂ. ರಂಗನಾಥ ಸ್ವಾಮಿ ಪೂಜಾರವಾ? ಹೌದಾ? ಇವು ಬಿತ್ತನೆಗಾ? ಅದೇ ಅದೇ. ಬನ್ನಿ ಯಾರಾದರೂ ನೀವು ಬನ್ನಿ, ನೀವು ಬನ್ನಿ.
ಸ್ವಾಮಿ, ತಮ್ಮ ಹೆಸರು ಹೇಳಿ?
ಪಾಂಡುರಂಗಪ್ಪ ಅಂತ.
ಪಾಂಡುರಂಗಪ್ಪರ. ಊರ ಹೆಸರು?
ಮಾಗೋಡು ಗೊಲ್ರಟ್ಟಿ.
ಮಾಗೋಡು ಗೊಲ್ರಟ್ಟಿ. ಹಾಂ, ದೇವಸ್ಥಾನ ಅಲ್ಲೇ ಇದೆಯಾ?
ಹಾಂ, ಮಾಗೋಡು ಗೊಲ್ರಟ್ಟಿ ರಂಗನಾಥ ಸ್ವಾಮಿ ದೇವಸ್ಥಾನ ಅರ್ಚಕರು.
ಹಾಂ, ಅರ್ಚಕರು ನೀವು ಅಂತ ಹೇಳ್ತಿದ್ರು. ಹಾಂ, ಇದು ಬಿತ್ತನೆ ಹೋರಿಗಳಿಗೂ?
ಹಾಂ, ಬಿತ್ತನೆ
ಬಿತ್ತನೆಗೆ ಕೆಲಸನೂ ಮಾಡ್ತೀರಾ?
ಕೆಲಸನೂ ಮಾಡ್ತೀವಿ, ವ್ಯವಸಾಯನೂ ಮಾಡ್ತೀವಿ.
ಹೌದಾ? ಹಾಂ ಹಾಂ
ವ್ಯವಸಾಯ ಗಾಡಿ ಗೀಡಿ ಎಲ್ಲ ಹೊಡಿತೀವಿ.
ಹಾಂ. ಹಸುಗಳು ಬಂದರೆ ಬಿತ್ತನೆನೂ ಕ್ರಾಸಿಂಗು ಮಾಡ್ತೀರಾ?
ಹಾಂ, ಬಿತ್ ಹಾಂ
ಹಾಂ, ಯಾವಾಗಲೂ ಇರುತ್ತೆ ಬಿತ್ತನೆ ನಿಮ್ಮಲ್ಲಿ?
ಯಾವಾಗಲೂ ಇರುತ್ತೆ ನಮ್ಮ ಹತ್ರ.
ಯಾವ ಕಾಲದಿಂದ?
ಸುಮಾರು ನಮ್ಮ ತಾತನ ಕಾಲದಿಂದಲೂ ಐತೆ.
ಹೌದಾ?
ಹೌದು,
ಓಕೆ. ಈ ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಮುನ್ನೂರು ರೂಪಾಯಿ.
ಹಾಂ ಹಾಂ. ದುಡ್ಡಿಗಿಂತ ನೀವು ಹಳ್ಳಿಕಾರು ಉಳಿಸ್ಬೇಕು ಅನ್ನೋ ಒಂದು ಅದರಲ್ಲಿ ಮಾಡ್ತಾ ಇದ್ದೀರಾ.
ಹಾಂ, ಅದೊಂದು ಆಸೆ ನಮಗೆ.
ಅದೇ ಅದೇ, ನಮ್ಮ ತಳಿ ಉಳಿಬೇಕು ಅಂತ.
ಹೌದು ಹೌದು
ಅದೇ ಅದೇ, ಹಂಗೆ ಬಿಡಿ. ನಮ್ಮ ರೈತರು ಹೇಳ್ತೀವಿ, ಅವ್ರು ಕೊಟ್ಟಷ್ಟು ಇಸ್ಕೋಬೇಕು, ತಳಿ ಉಳಿಬೇಕು ಅಷ್ಟೇ.
ಹೌದು.
ತಳಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು ನಿಮ್ಮ, ಹೌದು, ಅದು ಮುಖ್ಯ ಉದ್ದೇಶ.
ನಮಗೆ ಹಳ್ಳಿಕಾರ್ ತಳಿ ಉಳಿಬೇಕು ಮೇಯ್ನು, ಮುಖ್ಯ ಉದ್ದೇಶ ನಮ್ಗೆ ಅದೇ ನಮ್ಗೆ.
ಹಾಂ, ಭಾಳ ಖುಷಿ ಆಯ್ತಣ್ಣ. ಇಂಥವ್ರಿಂದಲೇ ಇವತ್ತು ಎಲ್ಲ ಅಲ್ಲೊಂದು ಅಲ್ಲ ದನ ನೋಡೋಕೆ ಸಿಗೋದು.
ಹೌದು ಹೌದು ಹೌದು.
ಅದು ಆ ಗೌರ್ಮೆಂಟ್ ನಂಬ್ಕೊಂಡಿದ್ರೆ.
ಇಲ್ಲ ಇಲ್ಲ, ನಾವು ಗೌರ್ಮೆಂಟ್ ಕಡೆಯಿಂದ ಹೋಗಲ್ಲ.
ಹಾಂ,
ಹಳ್ಳಿಕಾರ್ ತಳಿ ಉಳಿಬೇಕಂದ್ರೆ ನಮ್ಮಿಂದಲೇ ಅವು.
ಅದೇ ಅದೇ, ಕರೆಕ್ಟು. ತಮ್ಮ ಮೊಬೈಲ್ ನಂಬರ್ ಒಂದ್ಸರಿ.
Nine three five three four triple six nine zero.
ಹಾಂ, ಯೂಟ್ಯೂಬ್ ಚಾನಲ್ದು. ಹಾಂ, ಬನ್ನಿ ಸ್ವಾಮಿ, ಮುಂದೆ ಬನ್ನಿ.
ಏಯ್
ಭಾರಿ ಇದೆ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ಶಿವಕುಮಾರ್ ಅಂತ, ದಾವಣಗೆರೆ.
ಶಿವಕುಮಾರ್ ಅವರ. ಊರು? ದಾವಣಗೆರೆನಾ? ನಿಮ್ಮದು ಯಾವ ಬಿತ್ತನೆವರೆಗೆ ಇರುತ್ತಾ?
ಇರುತ್ತೆ ಹಸುಗಳಿದಾವೆ ನಮ್ಮವು, ಬಿತ್ತನೆಯವ್ರು ಇಟ್ಕೊಂಡಿರ್ತೀವಿ
ಹಾಂ, ಇಟ್ಕೊಂಡಿರ್ತೀರಾ. ದಾವಣಗೆರೆಯಿಂದ ಇಲ್ಲಿ ಬಂದಿದ್ದೀರಾ ಪ್ರದರ್ಶನಕ್ಕೆ, ಮಾರಾಟಕ್ಕ?
ಮಾರಾಟಕ್ಕೆ.
ಮಾರಾಟಕ್ಕೆ. ಹಾಂ ಹಾಂ ಹಾಂ. ದಾವಣಗೆರೆ ಹತ್ರ ಯಾವ ಊರಣ್ಣ?
ಜಗಳೂರು,
ಜಗಳೂರು. ಜಗಳೂರು ಟೌನೇನಾ?
ಹಾಂ, ಪಕ್ಕ ಹಳ್ಳಿ, ದೊಣ್ಣೆಹಳ್ಳಿ.
ಹಳ್ಳಿ ಹೆಸರು ಹೇಳಿ? ದೊಣ್ಣೆಹಳ್ಳಿ ಅಂತ. ಹಾಂ ಹಾಂ, ಭಾರಿ ಇದೆ, ಚೆನ್ನಾಗಿ ಸಾಕಿದ್ದೀರ.
ಎರಡಲ್ಲು.
ಬೇರೆಯವ್ರಿಗೂ ಕ್ರಾಸಿಂಗ್ ಮಾಡಿಕೊಡ್ತೀರಾ?
ಹಾಂ ಹಾಂ, ಬೇರೆ ರೈತರ ಹಸುಗಳು ಬಂದರೆ ಬಿಡ್ತೀವಿ, ಫ್ರೀಯಾಗಿ ಬಿಡ್ತೀವಿ.
ಬೇರೆಯವ್ರಿಗೂ ಬಿಡ್ತೀರಾ ಫ್ರೀಯಾಗಿ?
ನಾವೇನು ಫ್ರೀಯಾಗಿ ಬಿಡ್ತೀವಿ.
ಹಾಂ ಹಾಂ ಹಾಂ, ನೋಡಿ.
ನಮ್ಮಲ್ಲಿ ಸ್ವಲ್ಪ ಈ ಜಾತಿ ಕಮ್ಮಿ, ಸ್ವಲ್ಪ ಅಭಿವೃದ್ಧಿ ಆಗಲಿ ಅಂತ ನಮ್ಮ ಅಭಿಪ್ರಾಯ.
ಅದೇ ಅದೇ, ಸ್ವಲ್ಪ ಹಾಂ ನೋಡಿ.
ನಮ್ಮವು ಇದಾವೆ ಹಸುಗಳು ಹತ್ತು ಹನ್ನೆರಡು ಇದೆ.
ಹಾಂ ಹಾಂ ಹಾಂ. ಸೊ ಹಳ್ಳಿಕಾರು ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಿದ್ರಲ್ಲ, ಭಾಳ ಖುಷಿ ಆಗುತ್ತೆ.
ಹೌದು ಹೌದು ಹೌದು. ಹ್ಞೂ, ಉಳಿಬೇಕು.
ತಳಿ ಉಳಿಬೇಕು ಅನ್ನೋ ಒಂದು. ಅದೇ ಅದೇ. ತಮ್ಮದು mobile number sir?
Nine three five three four six nine six zero nine.
ಖುಷಿ ಆಯ್ತಣ್ಣ ನಿಮ್ಮನ್ನೆಲ್ಲ ನೋಡಿ. ಅಷ್ಟು ದೂರಿಂದ ಬಂದಿದ್ದೀರಾ ನೀವು.
ಹೌದು,
ಹಾಂ, ಇದು ಏನು ರೇಟ್ ಹೇಳ್ತೀರಾ ಇಲ್ಲಿ?
ಒಂದು ಇಪ್ಪತ್ತು ಹೇಳ್ತದೆ.
ಒಂದು ಇಪ್ಪತ್ತು. ಹಲ್ಲು ಎರಡಲ್ಲ ಇದೆ.
ಎರಡಲ್ಲ
ಹಾಂ ಹಾಂ, ಎರಡಲ್ಲ ಇನ್ನೂ
ಎರಡಲ್ಲ ಎರಡಲ್ಲ.
ಇನ್ನೂ ಆಗುತ್ತೆ, ಭಾರಿ ಆಗುತ್ತೆ.
ಆಯಿತಾ, ಯಾರಾದ್ರು ಬೇಕು ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಆಯ್ತು.
ಆಯಿತಾ.